ಟೊಮ್ಯಾಟೊಗೆ ಒಂದೊಂದು ಬಾರಿ ಚಿನ್ನದ ರೇಟ್ ಇರುತ್ತೆ. ಬಹುತೇಕ ಸಲ ನಾವು ನೀವು ಮಾತನಾಡಿರ್ತೀವಿ, ಕೆಂಪು ಸುಂದರಿಗೆ ಚಿನ್ನದ ಬೆಲೆನ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯನಾ ಅಂತ. ಅಂಥ ಬೆಲೆ ರೈತರ ಬದುಕನ್ನ ಹಸನಾಗಿರುವಂತಹ ಉದಾಹರಣೆಗಳು ಕೂಡ ಸಾಕಷ್ಟಿದೆ. ಆದ್ರೆ ಕಳೆದ ನಾಲ್ಕೈದು ವರ್ಷಗಳಿಂದ ಇದೇ ಟೊಮ್ಯಾಟೊಗೆ ಬೆಲೆ ಇಲ್ಲದೆ ರೈತರ ಬದುಕು ದುಸ್ತರವಾಗಿದೆ. ಈಗ ರೈತರ ಕಣ್ಣೀರ್ ಹಾಕ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಎಲ್ಲಿದೆ ನೋಡಿ.
ಟೊಮ್ಯಾಟೊ ಬೆಳೆದು ಕಂಗಾಲಾದ ರೈತರು. ಒಂದೂವರೆ ರೂಪಾಯಿಗೆ ಒಂದು ಕೆಜಿ ಟೊಮ್ಯಾಟೊ.
ಬಿಸಿ ಇಲ್ಲ ಅಂತ ರೋಗ ಇಲ್ಲ. ಹೋದ ವರ್ಷ ನಾಲ್ಕೈದು ವರ್ಷದಿಂದ ಏನು ರೋಗಗಳಿತ್ತು, ವೈರಸ್ ಇದು ಯಾವುದೇ ರೋಗ ಇಲ್ಲ. ಅದರಿಂದ ಮೊದಲೇನು ಫಸಲು ಬರ್ತಾ ಇತ್ತು ಏಳೆಂಟು ವರ್ಷದಿಂದ ಅದೇ ಫಸಲು ಬಂದಿರೋದ್ರಿಂದ ಬೆಲೆ ಅವಕ ಕುಸಿತ ಆಗಿದೆ. ಇವಾಗ ಏನಿನ್ನು ಮೇ ಹದಿನೈದು ಸ್ಟಾರ್ಟ್ ಆಗಿದೆ, ಈಗ ಇವತ್ತಿಂದ ಈಗ ರೈಸ್ ಆಗಬೇಕಾಯಿತು. ಆಗ ಲಕ್ಷಣ ಕಾಣಿಸ್ತಿಲ್ಲ. ಕಾರಣ ಅಂದರೆ ಇಲ್ಲಿ ಒಂದು ಕ್ವಿಂಟಾಲ್ ಬೆಳೆಯೋ ಜಾಗದಲ್ಲಿ ನಾಲ್ಕು ಕ್ವಿಂಟಾಲ್ ಉತ್ಪತ್ತಿ ಆಗ್ತಿದೆ. ಆಂಧ್ರದಲ್ಲಿ ಬೆಳೆ ಸಂಪೂರ್ಣ.
ಒಂದು ಕಡೆ ದಿನೇ ದಿನೇ ಟೊಮ್ಯಾಟೊ ಬೆಳೆಗೆ ಹಾಕುವ ಬಂಡವಾಳ ಹೆಚ್ಚಾಗುತ್ತಲೇ ಇದ್ದು ಬೆಲೆಯಲ್ಲಿ ಮಾತ್ರ ಏರಿಕೆ ಕಾಣ್ತಲೇ ಇಲ್ಲ ಎಂಬುದು ರೈತರ ಅಳಲಾಗಿದ್ದರೆ, ಬೆಲೆ ಇಳಿಕೆಗೆ ಸಂಬಂಧಿಸಿದಂತೆ ಎಪಿಎಂಸಿ ಮಾರುಕಟ್ಟೆ ಕಾರ್ಯದರ್ಶಿ ಕಿರಣ್ ಎನ್ ಮಾತನಾಡಿ, ಕಳೆದ ಮೂರು ವರ್ಷಗಳಿಂದ ಟೊಮ್ಯಾಟೊ ಬೆಲೆಯಲ್ಲಿ ಏರಿಕೆ ಕಂಡೇ ಇಲ್ಲ, ಇದಕ್ಕೆ ಕಾರಣ ಹೊರ ರಾಜ್ಯದಲ್ಲಿ ಟೊಮ್ಯಾಟೊ ಬೆಳೆ ಜಾಸ್ತಿ ಬೆಳೆಯಲಾಗ್ತಾ ಇದೆ ಅಂತ ಮಾಹಿತಿ ನೀಡಿದ್ದಾರೆ.
ರಾಜ್ಯದಲ್ಲೇ ಟೊಮೊಟೊ ದರಗಳು ಕಡಿಮೆ ಇದೆ. ಇದಕ್ಕೆ ಪ್ರಮುಖ ಕಾರಣ ಈ ಸಾಲಿನಲ್ಲಿ ಆ, ಹೊರ ರಾಜ್ಯಗಳಲ್ಲಿ ಎಸ್ಪೆಷಲಿ ಲಾಸ್ಟ್ ಒನ್ ಮಂತ್ವರೆಗೂ ಒರಿಸ್ಸಾ, ಆ, ಛತ್ತೀಸ್ಗಢ, ಗುಜರಾತ್, ಮಧ್ಯಪ್ರದೇಶಲ್ಲಿ ತುಂಬ ಟೊಮೊಟೊ ಬೆಳೆ ಇದ್ದಿದ್ದರಿಂದ ಎಲ್ಲೂ ಸಪ್ಲೈ ಆಗ್ತಾ ಇಲ್ಲದಿದ್ದರಿಂದ ನಮಗೆ ರೇಟ್ ಕಡಿಮೆ ಇತ್ತು. ಈಗ ಮಹಾರಾಷ್ಟ್ರದಲ್ಲೂ ಬೆಳೆ ಸ್ಟಾರ್ಟ್ ಆಗಿದೆ. ಅದರಿಂದ ಒಂದು ಸ್ವಲ್ಪ ಇನ್ನೂ ಧಾರಣೆಗಳು ಆ, ಹೆಚ್ಚಿಗೆ ಆಗಿಲ್ಲ.
ಒಟ್ಟಾರೆ ಕೆಂಪು ಹಣ್ಣಿನ ಹಿಂದೆ ಬಿದ್ದ ರೈತ ಪದೇ ಪದೇ ನಷ್ಟಕ್ಕೆ ಒಳಗಾಗ್ತಾ ಇದ್ದಾನೆ. ಮತ್ತಷ್ಟು ಸಾಲದ ಸುಳಿಯಲ್ಲಿ ಸಿಲುಕ್ತಾ ಇದ್ದು, ಕೊನೆ ಪಕ್ಷ ರೈತ ಹಾಕಿದ ಬಂಡವಾಳ ವಾಪಸಾತಿಗೆ ಸರಿ ಹೊಂದುವ ಹಾಗಾದರೂ ಬೆಂಬಲ ಬೆಲೆ ನೀಡಿ ಸರ್ಕಾರ ನೊಂದ ರೈತರ ಕೈ ಹಿಡಿಯಬೇಕಾಗಿದೆ ಎಂಬುದು ರೈತರ ಒತ್ತಾಸೆಯಾಗಿದೆ. Gangapura Kumar, guarantee news, Kolar.